ಈಗ ನಮ್ಗೆ ಆರ್ ತಿಂಗಳಿಂದ ಗಣಿತ ಮತ್ತೆ ವಿಜ್ಞಾನದ ಪಾಠ ಯಾರು ಮಾಡಿಲ್ಲ ಈಗ ಸ್ವಲ್ಪ ದಿನದಿಂದ ಎಚ್ ಡಿ ಎಂ ಸಿ ಕಡೆಯಿಂದ ಬರ್ತಾ ಇದಾರೆ ಆಮೇಲೆ ಇನ್ನು ಮುಂಬಾಗಿ ಚಾವಣಿ ಬಿದ್ದೋ ತರ ಐತೆ ಈಗ ಕೊಠಡಿ ವ್ಯವಸ್ಥೆ ನಮ್ಗೆ ಇನ್ನೂ ಸರಿಯಾಗಿ ಆಗಿಲ್ಲ ಅದನ್ನ ನಾನು ಅವಾಗಲ ಮಧು ಬಂಗಾರಪ್ಪರವ್ರಿಗೆ ನಾನು ಲೆಟರ್ ಬರ್ತಿದ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಅದರಿಂದ ಏನು ರೆಸ್ಪಾನ್ಸ್ ಬಂದಿಲ್ಲ ಇನ್ನು ಅದಕ್ಕೆ ನಿಮ್ಗೂ ಒಂದು ಲೆಟ್ರ್ ಕೊಡ್ತಾ ಇದ್ದೀನಿ ಸರ್ ನೀವು ಮಾಡಿಕೊಡ್ಬೇಕು ಅಂತ ನಾನು ಕೊಡ್ಕೊತಾ ಇದ್ದೀನಿ ಕೊಟ್ಟಿರೋದಕ್ಕೆ ಧೈರ್ಯವಾಗಿ ಐದು ನಿಮಗೆ 5 ಲಕ್ಷ ಇಮಿಡಿಯಟ್ಲಿ రిలీజ్ ಮಾಡಿದೀನಿ ಒಂದು ಕೊಟ್ಟಡಿಗೆ ನೀವು ಒಬ್ಬ ಶಿಕ್ಷಕರನ್ನ ಬರೋ ವಾರ್ದಿಂದ ಮಾಡಿಸ್ತೀವಿ ಮಾಡಿಸ್ತೀನಿ ಓಕೆ ಏನ್ ಮಾತಾಡಬೇಡ ಏ ಒಂದು हेलो ಆಲ್ಕಿನ್ ಸ್ಕೂಲ್ ಗೆ ಒಬ್ಬ ಹಾಕ್ರಿ ಒಂದು ಶಿಕ್ಷಕರಿلو ಇರೋದು ಇಮಿಡಿಯಟ್ಲಿ ಆತ್ಮ ಬರ್ತಲ್ಲ ಅಂತಲಮ್ಮ ಸರ್ ನೆನ್ನೆೆಯಿಂದಕ ತವರು ಅವರು ಈಗ ಆರು ತಿಂಗಳಿಂದ ಹೋಗಿದಾ ಡಿಡಿ ಆಯ್ತಾ ಆಯ್ತಾ ಆಗಿದೆಲ್ಲ ಪ್ರಾಬ್ಲಮ್ ಆಯ್ತು ಇಮಿಡಿಯಟ್ಲಿ ಹಾಕೊಡಮ್ಮ ಬಂದವರು ನಿನ್ನೆ ಬಂದ್ರೆ ಇವತ್ತು ಶಿಕ್ಷಕ ಬಿಡಪ್ಪ ಐದು ಲಕ್ಷ ನನ್ ಆಯ್ತಮ್ಮ ತಕ್ಷಣ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ ಒಂದು ಶಿಕ್ಷಕರು ಬಂದ್ರಲ್ಲ ಈಗ ಐದು ಲಕ್ಷ ರೂಪಾಯಿ ನಾನು ಇಮಿಡಿಯೇಟ್ಲಿ ನಿಮ್ಗೆ ದೇವಸ್ಥಾನ ಇದಾಗ ಮುಂಚೆ ಹಾಕೋಡ್ರಿ ಓಕೆನಾ ನೋಡ್ತೀವಿ